ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ಮತ್ತೊಂದು ದಿನ ದೇವರ ವಾಕ್ಯ ಧ್ಯಾನ ಮತ್ತು ಪ್ರಾರ್ಥನೆಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ತಾನೇ? ದೇವರ ವಾಕ್ಯವನ್ನು ಕೇಳುತ್ತಾ ದೇವರನ್ನು ಆಶ್ರಯಿಸುತ್ತಾ ಇದ್ದೀರಲ್ವಾ? ಯಾಕೆಂದರೆ ದೇವರೇ ನಮ್ಮನ್ನು ನಡೆಸುವಾಗ ನಾವು ಆತನನ್ನು ಆಶ್ರಯಿಸುವುದು, ಆತನಲ್ಲಿ ಭರವಸೆ ಇಡುವುದು ಬಹಳ ಬಹಳ ಪ್ರಾಮುಖ್ಯವಾದಂಥ ವಿಚಾರ. ಇವತ್ತಿನ ವಾಕ್ಯನ ನೀವು ಮೇಲ್ಗಡೆ ನೋಡಿರ್ತೀರ, Yesu ಕಣ್ಣೀರಿಟ್ಟನು. ಬೈಬಲಲ್ಲಿ ಅತಿ ಸಣ್ಣದಾದಂಥ ವಾಕ್ಯ, ಅನೇಕರು ಕಂಠಪಾಠ ಮಾಡಬಹುದಾದಂಥ ವಾಕ್ಯ, ಸಣ್ಣ ವಾಕ್ಯವಾದರೂ ದೊಡ್ಡ ಅರ್ಥ ಬಲವಿರುವಂಥ ವಾಕ್ಯವು ಇದಾಗಿದೆ. ಪ್ರಿಯ ದೇವಜನವೇ, Yesu Christ ನಿಗೆ ನಮ್ಮ ಮೇಲೆ ಪರಿತಾಪ ಉಂಟು, ಕನಿಕರ ಉಂಟು, ಕರುಣೆ ಉಂಟು, ಪ್ರೀತಿ ಉಂಟು. ಆತನು ಇತರರಂತೆ ನಮ್ಮನ್ನು ದ್ವೇಷಿಸುವವನು, ನಮ್ಮನ್ನು ಗಮನಿಸದೇ ಇರುವಂಥವನು ಅಲ್ಲ. ಆತನು ನಮ್ಮೊಟ್ಟಿಗೆ ನಡೆಯುತ್ತಾನೆ, ಆತನು ನಮಗೆ ಸಹಾಯ ಮಾಡುತ್ತಾನೆ. ನಾವು ಸಂತೋಷವಾಗಿರುವಾಗ ನಮ್ಮೊಟ್ಟಿಗೂ, ದುಃಖಿಸುವಾಗ ನಮ್ಮೊಟ್ಟಿಗೂ ಆತನು ಯಾವಾಗಲೂ ಇರುವಂಥವನಾಗಿದ್ದಾನೆ. ಹಾಗಾದರೆ ಈ ಒಂದು ಮಾತಿನ ಅರ್ಥವೇನು, ಇದರ ತಾತ್ಪರ್ಯವೇನು, ಇದು ನಮಗೆ ಹೇಗೆ ಅನ್ವಯಿಸುತ್ತದೆ ಎಂಬುದಾಗಿ ಇವತ್ತು ಈ ವಾಕ್ಯದ ಮೂಲಕವಾಗಿ ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದ ದೇವರ ವಾಕ್ಯವು ಯೋಹಾನನ ಸುವಾರ್ತೆ 11ನೇ ಅಧ್ಯಾಯ ಅದರ 35ನೇ ವಚನ. Yesu ಕಣ್ಣೀರು ಬಿಟ್ಟನು. ಪ್ರಿಯ ದೇವಜನವೇ, ಇದು ಅತಿ ಸಣ್ಣದಾದಂಥ ವಾಕ್ಯವಾಗಿದ್ದರೂ ಕೂಡ Yesu Christ ರು ಒಂದು ಸಾರಿ ಮಾತ್ರ ಅಲ್ಲ ಕಣ್ಣೀರಿಟ್ಟಿದ್ದು. ಕಣ್ಣಿರುವ, ದುಃಖ ಬರುವ ಮತ್ತು ಮನಮರುಗುವ ಪ್ರತಿಯೊಬ್ಬರ ಹೃದಯದಲ್ಲಿ ಇರುವಂಥ ನೀರು ಕಣ್ಣೀರು. ಮನಸ್ಸಿಗೆ ಅತಿಯಾಗಿ ನೋವಾದಾಗ ಇಲ್ಲವೇ ಅತಿಯಾಗಿ ಆನಂದವಾದಾಗ ಬರುವಂಥದ್ದು ಕಣ್ಣೀರು. ಅದನ್ನು ಕೆಲವು ಸಾರಿ ನಾವು ಕೆಲವು ಅಳುವ ಕಣ್ಣೀರು ಅನ್ನುತ್ತೇವೆ, ಕೆಲವು ಆನಂದ ಬಾಷ್ಪ ಅಂತ ನಾವು ಕರೆಯುತ್ತೇವೆ. ಹೇಗಾದರೆ ಏನು, ಕಣ್ಣೀರು ಕಣ್ಣಿಂದ ಬರುವಂಥದ್ದು ಆಗಿದೆ. Yesu Christ ರು ಹಾಗಾದರೆ ಈ ಕಣ್ಣೀರು ಸುರಿಸಿದ್ರಿಂದ ಬಲಹೀನರ? ಆ ರೀತಿಯಾಗಿ ಅಲ್ಲ. ನೀವು ಬೇರೆಯ ಧರ್ಮ ಗ್ರಂಥಗಳಲ್ಲಿ ನೋಡಿರಿ, ಬೇರೆಯ ದೇವರುಗಳ ಕಥೆಯನ್ನು ನೀವು ಕಥೆಗಳಾಗಿ ಕೇಳಿದರೆ ಅನೇಕ ದೇವರುಗಳು ಕಣ್ಣೀರಿಟ್ಟಿದ್ದನ್ನು ನಾವು ನೋಡುವಂಥವರು. ಇಲ್ಲವೇ ಧರ್ಮ ಗ್ರಂಥಗಳಲ್ಲಿ ಕಣ್ಣೀರಿಗೆ ಬಹಳ ಪ್ರಾಮುಖ್ಯತೆ ಇರುವುದನ್ನು ನೀವು ಗಮನಿಸುತ್ತಾ ಇರುತ್ತೀರಿ. ಪ್ರಿಯ ದೇವಜನವೇ, Yesu ಸ್ವಾಮಿ ನಮ್ಮ ಮೇಲೆ ತನ್ನ ಕರುಣೆಯನ್ನಿಟ್ಟು ತಾನು ನಮಗೋಸ್ಕರವಾಗಿ ಕಣ್ಣೀರು ಇಡುವಂಥವನು ಆಗಿದ್ದಾನೆ ಎಂಬುದಾಗಿ ಬೈಬಲ್ ಹೇಳುತ್ತದೆ. ಆತನು ಯಾವುದೋ ಸಣ್ಣ ಸಣ್ಣ ಕಾರ್ಯಗಳಿಗೆ ಕಣ್ಣೀರಿಡಲಿಲ್ಲ, ಬದಲಾಗಿ ತಾನು ಯಾರನ್ನ ಪ್ರೀತಿಸುತ್ತಾನೋ ಅವರ ಮೇಲೂ ಮತ್ತು ಯಾವುದನ್ನು ನೋಡಿ ಆತನು ಬಾಧೆ ಪಡುತ್ತಾನೋ ಆ ಸಮಯದಲ್ಲಿ ಆತನು ಕಣ್ಣೀರಿಟ್ಟನು. ಇಲ್ಲವೇ ಸಾಧಾರಣವಾಗಿ ಸಣ್ಣ ಸಣ್ಣ ವಿಚಾರಗಳಿಗೆ ಆತನು ಕಣ್ಣೀರು ಇಡಲಿಲ್ಲ. ಲೋಕರಕ್ಷಕನು, ದೇವಾದಿ ದೇವನು, ಸರ್ವಸೃಷ್ಟಿಕರ್ತನಾಗಿರುವಂಥ Yesu ಸ್ವಾಮಿ ಕಣ್ಣೀರಿಡಬೇಕಾದರೆ ಅದಕ್ಕೆ ಹಿಂದೆ ಒಂದು ಅರ್ಥ, ಅದಕ್ಕೆ ಒಂದು ಪ್ರಾಮುಖ್ಯತೆ ಇದ್ದೇ ಇರುತ್ತದೆ. ಅನೇಕ ಸಾರಿ ಬೇರೆಯವರು ಅದನ್ನು ಅಪಾರ್ಥ ಮಾಡಿಕೊಳ್ಳಬಹುದು, ಆದರೆ ನಮಗಾದರೂ ಅದು ಬೇರೆಯೇ ಅರ್ಥವನ್ನೇ ಕೊಡುತ್ತದೆ. ಒಂದು ವಾಕ್ಯ ನಮಗಿದೆಯಲ್ವಾ, ಶಿಲುಬೆಯ ಮಾತು ಲೋಕದವರಿಗೆ ಹುಚ್ಚು ಮಾತು, ನಮಗಾದರೂ ಅದು ಶಕ್ತಿಯಾಗಿದೆ. ಇವತ್ತು Yesu ಕ್ರಿಸ್ತರು ಕಣ್ಣೀರಿಟ್ಟಿದ್ದು ಬೇರೆಯವರಿಗೆ ಅದು ತಮಾಷೆಯಾಗಿ ಕಾಣಿಸಬಹುದು, ಅದು ಬಲಹೀನತೆಯಾಗಿ ಕಾಣಿಸಬಹುದು. ಆದರೆ ದೇವರ ಮಕ್ಕಳಿಗೆ, ತನ್ನನ್ನು ಪ್ರೀತಿಸಿದವರಿಗೆ, ತನ್ನನ್ನು ಆತುಕೊಂಡವರಿಗೆ, ತನ್ನ ಮೇಲೆ ಆಶ್ರಯಿಸಿದವರಿಗೆ ಆತನು ಪರಿತಾಪವನ್ನು ತೋರಿಸಿ ಅವರ ಬಗ್ಗೆ ಕಾಳಜಿಯನ್ನು ವಹಿಸುತ್ತಾನೆಂದು, ಅವರ ಬಗ್ಗೆ ವಿಶೇಷವಾದ ಪ್ರೀತಿಯನ್ನು ಇಟ್ಟಿದ್ದಾನೆಂದು ಆ ಘಟನೆಗಳಿಂದ ನಮಗೆ ಗೊತ್ತಾಗುತ್ತದೆ. ಈ ವಾಕ್ಯವನ್ನು ನೀವು ಓದಿದರೆ ಯೋಹಾನ 11:35 ಆ ವಾಕ್ಯದ ಎರಡನೆಯ ಭಾಗದಲ್ಲಿ ನೀವು ನೋಡಿದ್ರೆ ಅಲ್ಲಿ ನೋಡುತ್ತೇವೆ, ಯಹೂದ್ಯರು ಇದನ್ನು ನೋಡಿ, ಆಹಾ, ಈತನು ಅವನ ಮೇಲೆ ಎಷ್ಟು ಮಮತೆ ಇಟ್ಟಿದ್ದನು ಅಂದುಕೊಂಡರು. ನೋಡಿದ್ರ, ಅದು ವಿಂಗಡವಾಗಿ ಒಂದು ವಾಕ್ಯವನ್ನು ನೋಡಿದರೆ ಅದು ಅಷ್ಟು ಸಂಪೂರ್ಣವಾದಂಥ ಅರ್ಥ ಕೊಡದೆ ಹೋಗಬಹುದೇನೋ. ಆದರೆ ಅಲ್ಲಿದ್ದಂಥ ಎಲ್ಲರೂ ನೋಡಿದರೂ ಆಹಾ ಅನ್ನುತ್ತಾ ಇದ್ದಾರೆ. ಆಹಾ ಅಂದರೆ ಅದು ಒಂದು ಸಾರಿ ಅಲ್ಲ, ಅನೇಕರು ಅದಕ್ಕೆ ಆಶ್ಚರ್ಯ ಹೋಗ್ತಾ ಇದ್ದಾರೆ. ಯಾಕೆಂದರೆ Yesu ಕ್ರಿಸ್ತರು ಪ್ರತಿ ಸಣ್ಣ ಪುಟ್ಟ ಕಾರ್ಯಕ್ಕೆ ಅಳುವವರಲ್ಲ. ಆತನ ಬಾಯಿಂದ ಬರುವ ಪ್ರತಿ ಮಾತಿಗೂ, ಆತನು ಮಾಡುವ ಪ್ರತಿ ಕ್ರಿಯೆಗೂ ಬಹಳ ಬಲ, ಬಹಳ ಅರ್ಥ, ಬಹಳ ಪ್ರಾಮುಖ್ಯತೆ ಇರುವಾಗ Yesu ಕ್ರಿಸ್ತರು ಈ ಲಾಜರನನ್ನ ಕಂಡು, ಅವನ ವಿಷಯವನ್ನ ಕಂಡು ಕಣ್ಣೀರಿಟ್ಟನು, ಕಣ್ಣೀರು ಬಿಟ್ಟನು. ಯಹೂದ್ಯರಿದನ್ನು ನೋಡ್ಬಿಟ್ಟು ಆಹಾ ಆಹಾ, ಈತನು ಅವನ ಮೇಲೆ ಎಷ್ಟು ಮಮತೆಯನ್ನು ಇಟ್ಟಿದ್ದನು, ಎಷ್ಟೋ ಮಮತೆಯನ್ನ ಇಟ್ಟಿದ್ದನು ಅಂದುಕೊಂಡರು. ನೋಡಿದ್ರ, ಅದರರ್ಥ ಒಬ್ಬರ ಮೇಲೆ ಮಮತೆ ಇಟ್ಟಿರುವುದರ ನಿಮಿತ್ತವಾಗಿ, ಪ್ರೀತಿ ಅಧಿಕವಾಗಿರುವುದರ ನಿಮಿತ್ತವಾಗಿ ಆತನು ನೊಂದುಕೊಂಡು ಈ ರೀತಿ ಆಯಿತಲ್ಲ ಎಂದು ಅವರ ಮೇಲೆ ಇಟ್ಟಿರುವ ಪ್ರೀತಿಯನ್ನ ತೋರ್ಪಡಿಸುವುದಕ್ಕಾಗಿ ಕಣ್ಣೀರು ಬಿಟ್ಟನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ನಾವು ಯಾವ ಸಂದರ್ಭದಲ್ಲಿ ಅಳುತ್ತೇವೆ?
ಯಾವಾಗಾದರೂ ಹೆಚ್ಚಾಗಿ ನಮಗೆ ದುಃಖ ಆದಾಗ, ನಮ್ಮನ್ನು ಯಾರಾದರೂ ತುಂಬ ಬಾಧಿಸಿದಂಥ ಸಂದರ್ಭದಲ್ಲಿ, ಇಲ್ಲವೇ ನಮ್ಮನ್ನು ನೋಯಿಸಿದ ಸಂದರ್ಭದಲ್ಲಿ, ಇಲ್ಲವೇ ನಮಗೆ ಅಧಿಕವಾದಂಥ ಶುಭವರ್ತಮಾನವು ಸಂತೋಷವು ಸಿಕ್ಕಿದಾಗ ನಾವು ಏನು ಮಾಡ್ತೇವೆ? ಕಣ್ಣೀರು ಬಿಡುತ್ತೇವೆ. ಅದು ಆನಂದ ಬಾಷ್ಪವಾಗಿರಬಹುದು, ಅಳುವಂಥದ್ದಾಗಿರಬಹುದು. ನೊಂದಾಗ, ತುಂಬ ನೊಂದಾಗ, ಬಾಧೆ ಪಟ್ಟಾಗ, ವೇದನೆ ಪಟ್ಟಾಗ ಬರುವಂಥ ಕಣ್ಣೀರು ಮತ್ತು ಸಂತೋಷವಾದಾಗ, ದುಃಖ ತಡೆಯಲಾದಾಗ ಮತ್ತು ಆಶ್ಚರ್ಯ ಕಾರ್ಯಗಳು ನಡೆದಾಗ ಈ ಕಣ್ಣೀರು ಬರುತ್ತದೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯವು ನಮಗೆ ಹೇಳುವಂಥ ಮಾತು ಈ ರೀತಿಯಾಗಾದರೆ, ಯಾಕೆಂದರೆ ನಮ್ಮ ಬಗ್ಗೆ ಕಾಳಜಿ ಇರುವಂಥ ದೇವರು ನಮ್ಮ ಮೇಲೆ ಮಮಕಾರ, ದಯೆ, ಕನಿಕರ, ತನ್ನ ಕೃಪೆಯನ್ನು ತೋರಿಸುವ ದೇವರು ನಮ್ಮನ್ನು ಕಂಡು ಆತನು ಕೂಡ ಕೆಲವು ಸಾರಿ ನಾವು ಅನುಭವಿಸಿರುವ ವೇದನೆಗಳು, ನಾವು ಹಾದು ಹೋಗುತ್ತಾ ಇರುವಂಥ ಕಷ್ಟಗಳನ್ನು ಕಂಡು ಆತನು ಪರಿತಾಪ ಪಡುತ್ತಾನೆ. ಯಾಕೆಂದ್ರೆ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ 12ನೇ ಅಧ್ಯಾಯ 15ನೇ ವಚನ ಹೇಳುತ್ತದೆ, ಸಂತೋಷ ಪಡುವವರ ಸಂಗಡ ಸಂತೋಷ ಪಡಿರಿ, ಅಳುವವರ ಸಂಗಡ ಅಳಿರಿ ಎಂದು ಹೇಳುತ್ತಾ ಇದೆ. ಇಲ್ಲಿ ಏಸಪ್ಪನು ಕೂಡ ಅದೇ ಕಾರ್ಯವನ್ನು ಮಾಡ್ತಾ ಇರೋದು. ಸಂತೋಷವಾಗಿರುವಾಗ ಸಂತೋಷವಾಗಿ ಕೆಲವರ ಸಂಗಡ ಇರ್ತಾ ಇದ್ರು. ದುಃಖ ಬಂದಾಗ, ಇಲ್ಲವೇ ತನ್ನವರು ಕಷ್ಟಕ್ಕೆ ಒಳಪಟ್ಟಾಗ, ತನ್ನ ಮಕ್ಕಳು ಬಾಧೆ ಪಟ್ಟಾಗ, ತನ್ನ ಮಕ್ಕಳು ಬಿದ್ದು ಹೋದಾಗ, ತನ್ನ ಮಕ್ಕಳು ಸೋತು ಹೋದಾಗ Yesu ಸ್ವಾಮಿ ಅದನ್ನು ನೋಡಿ ನಾವು ಅಳುವಾಗ ಆತನು ಸಂತೋಷಿಸುವುದಿಲ್ಲ, ಇಲ್ಲವೇ ನಾವು ಸಂತೋಷಿಸುವಾಗ ಆತನು ಅಳುವುದಿಲ್ಲ. ನಾವು ಸಂತೋಷಿಸುವಾಗ ನಮ್ಮೊಟ್ಟಿಗೆ ಆತನು ಸಂತೋಷಿಸುತ್ತಾನೆ, ನಾವು ಅಳುವಾಗ ಆತನು ನಮ್ಮೊಟ್ಟಿಗೆ ಸೇರಿ ಅಳುತ್ತಾನೆ. ಅದೇ ನಿಜವಾದ ಅರ್ಥ ಬೇಕಾಗಿರುವುದು. ಕೆಲವು ಸಾರಿ ನಾವು ಯಾರಾದರೂ ಸಂತೋಷ ಪಡುವಾಗ, ಒಳ್ಳೆಯ ಶುಭ ವರ್ತಮಾನ ನಮಗೆ ಸಿಕ್ತು, ನಮ್ಮ ಮಕ್ಕಳಿಗೆ ಮದುವೆ ಆಯಿತು, ನಮ್ಮ ಮನೆಯವರಿಗೆ ಸಕ್ಸಸ್ ಬಂತು, ನಾವು ಸಂತೋಷಿಸುವಾಗ ಶತ್ರುಗಳು ಅದನ್ನು ಕಂಡು ದುಃಖಿಸುತ್ತಾರೆ, ಅವರು ಬೇಸರ ಮಾಡಿಕೊಳ್ಳುತ್ತಾರೆ, ಅವರು ನೊಂದುಕೊಳ್ಳುತ್ತಾರೆ. ಯಾಕೆಂದರೆ ನಮ್ಮ ಸಂತೋಷವನ್ನ ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದರೆ ಯಾರು ನಮಗೆ ಬೇಕಾಗಿರುವವರಿದ್ದಾರೋ ನಮ್ಮ ಸಂತೋಷವನ್ನ, ನಮ್ಮ ಜಯವನ್ನ, ನಾವು ಸಾಧಿಸಿದ್ದನ್ನ ಅವರೂ ಬಂದು ನಮ್ಮ ಜೊತೆಯಲ್ಲಿ ಸಂತೋಷಿಸುತ್ತಾರೆ. ನಮ್ಮವರು ನಮ್ಮ ಮೇಲು ಕೋರುವವರು. ಕೆಲವು ಸಾರಿ ನಮ್ಮ ಮನೆಗಳಲ್ಲಿ ದುಃಖವೂ ಬರುತ್ತದೆ, ಕೆಲವು ಮರಣ, ಕೆಲವು ಸೋಲು, ಕೆಲವು ಅಪಘಾತಗಳು, ಕೆಲವು ಕಷ್ಟಗಳು, ಕೆಲವು ಅವಮಾನಗಳು ಬರುವಾಗ, ಅಳುತ್ತಿರುವಾಗ ಕೆಲವರು ನಮ್ಮನ್ನು ನೋಡಿ ನಗ್ತಾ ಇರ್ತಾರೆ. ಇವ್ರಿಗಾಗ್ಬೇಕೀಗೇನೆ, ಸರಿಯಾಗಿದೆ, ಹಿಂಗೆ ಆಗ್ಬೇಕು ಅಂತ ನಮ್ಮ ವಿರೋಧವಾಗಿ ಅವರು ನಗ್ತಾರೆ. ನಾವು ಅಳುವಾಗ ನಗ್ತಾರೆ. ದೇವರು ಆ ರೀತಿಯಾಗಲ್ಲ.
ನಮ್ಮ ದೇವರು ನಾವು ಅಳುವಾಗ ಅಳುತ್ತಾರೆ, ನಗುವಾಗ ನಮ್ಮೊಟ್ಟಿಗೆ ನಗುತ್ತಾರೆ. ಈಗ ಮಾರ್ತಳು ಮರಿಯಳು ಲಾಜರ್ನ ವಿಷಯವಾಗಿ ಅಳುತ್ತಿರುವಾಗ, ದುಃಖಿಸುತ್ತಿರುವಾಗ ಅದನ್ನು ಕಂಡ Yesu ಸ್ವಾಮಿ ಕೂಡ ದುಃಖಿಸುತ್ತಾರೆ. ನಮ್ಮ ದೇವರು ನಮಗಾಗಿ ಆತನು ಅನುತಾಪ ಪಡುವ ದೇವರು. ದೇವರ ವಾಕ್ಯವು ಅದರ ಕುರಿತಾಗಿ ನಮಗೆ ಇಬ್ರಿಯ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ಯಾಕೆಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲವಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ನೋಡಿ ಪ್ರೀತಿಯ ದೇವಜನವೇ, ಈ ವಾಕ್ಯವು ಹೇಳುತ್ತಾ ಇದೆ, ನಮ್ಮ ನಿರ್ಬಲಾವಸ್ಥೆಯನ್ನ ಕುರಿತು ಅನುತಾಪವಿಲ್ಲದವನಲ್ಲವಲ್ಲ. ನಾವು ಬಲಹೀನರೇ, ನಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ, ನಮ್ಮ ಕೈಯಲ್ಲಿ ಏನೂ ಸಾಧನೆ ಮಾಡಲಿಕ್ಕಾಗಲ್ಲ. ಸೋತು ಹೋಗುವ, ಬಿದ್ದು ಹೋಗುವ, ಇದ್ದ ಸ್ಥಿತಿಯಲ್ಲೇ ಇರುವ, ಎಷ್ಟು ಪ್ರಯತ್ನ ಮಾಡಿದರೂ ಸರಿ ಹೋಗದ ನಮ್ಮ ಜೀವಿತಗಳನ್ನು, ನಮ್ಮ ನಿರ್ಬಲ ಅವಸ್ಥೆಯನ್ನು, ಬಲಹೀನ ಅವಸ್ಥೆಯನ್ನು, ನಮ್ಮ ಕಷ್ಟದ ಅವಸ್ಥೆಯನ್ನು, ನಮ್ಮ ಸಾಲದ ಅವಸ್ಥೆಯನ್ನು, ಮರಣದ ಹಾಸಿಗೆಯಲ್ಲಿರುವ ಅವಸ್ಥೆಯನ್ನು, ರೋಗದಲ್ಲಿರುವ ಅವಸ್ಥೆಯನ್ನು, ಈ ಅವಸ್ಥೆಯನ್ನು ಅರಿಯದವನಲ್ಲವಲ್ಲ, ಅದರ ಬಗ್ಗೆ ಅನುತಾಪವಿಲ್ಲದವನಲ್ಲವಲ್ಲ. ಅನೇಕ ಸಾರಿ ಅಯ್ಯೋ ನನ್ನ ದೇವರು ನನ್ನ ಕುರಿತಾಗಿ ಅನುತಾಪ ಪಡುತ್ತಾರಾ, ನನ್ನ ಕುರಿತು ದೇವರು ಅರ್ಥ ಮಾಡಿಕೊಳ್ಳುತ್ತಾರಾ, ನನ್ನ ವೇದನೆ ನನ್ನ ನೋವು ಸ್ವಾಮಿಗೆ ಅರ್ಥವಾಗುತ್ತಾ, ಅಯ್ಯೋ ಆತನು ದೇವರು, ನಾನು ಮನುಷ್ಯನು. ಕೆಲವು ಸಾರಿ ಕೆಲವರು ಕೇಳ್ತಾರೆ, ನನ್ನ ಜಾಗದಲ್ಲೇ ನೀನು ಇದ್ದಿದ್ರೆ, ನನ್ನಷ್ಟು ಕಷ್ಟ ನಿನಗೆ ಬಂದಿದ್ರೆ, ನನ್ನ ರೋಗ ನಿನಗೆ ಬಂದಿದ್ದಿದ್ರೆ ನಿನಗೆ ಗೊತ್ತಾಗ್ತಾ ಇತ್ತು. ಯಾಕೆಂದರೆ ನಿನಗೆ ಅದು ಗೊತ್ತಿಲ್ಲ, ನಾನು ಏನು ಅನುಭವಿಸ್ತಾ ಇದ್ದೇನೆ, ಎಷ್ಟು ಕಷ್ಟಪಡ್ತಾ ಇದ್ದೇನೆ ನನಗೇ ಗೊತ್ತು, ನಿನಗೆ ಗೊತ್ತಿಲ್ಲ. ನಿನಗೆ ಗೊತ್ತಿದ್ದಿದ್ರೆ ಈ ರೀತಿ ನೀನು ಮಾತಾಡ್ತಾ ಇರಲಿಲ್ಲ. ಹಾಗೇನೆ ಕೆಲವರು ಹೇಳುತ್ತಾರೆ, Yesu ಸ್ವಾಮಿ ಆತನು ದೇವರು, ನಾವು ಮನುಷ್ಯರು, ಆತನಿಗೇನು ಅರ್ಥ ಆಗಬೇಕು ನಮ್ಮ ಕಷ್ಟ, ನಮ್ಮ ವೇದನೆ ಏನು ಅರ್ಥ ಆಗುತ್ತೆ, ಅವಮಾನ ಅನ್ನೋದು ಏನು ಅರ್ಥ ಆಗುತ್ತೆ? ಅದಕ್ಕೆ ನಮ್ಮನ್ನು ಅರ್ಥ ಮಾಡಿಕೊಳ್ಳಬೇಕೆಂದೇ ಸ್ವಾಮಿ ನರನಾಗಿ ಬಂದನು. ಆತನು ದೇವಕುಮಾರನೂ ಹೌದು, ಮನುಷ್ಯಕುಮಾರನೂ ಹೌದು. ಇದು ನಂಬಿಕೆಯ ಮೇಲೆ ಆಧಾರವಾಗಿರುವಂಥದ್ದು. ಆತನು ದೇವಕುಮಾರನೂ ಹೌದು, ಮನುಷ್ಯಕುಮಾರನೂ ಹೌದು. ಪ್ರಿಯರೇ, ಆತನು ನಮ್ಮ ಕುರಿತಾಗಿ ಅನುತಾಪವಿಲ್ಲದವನಲ್ಲವಲ್ಲ. ಆತನು ನಮ್ಮ ಹಾಗೆ ಸರ್ವ ವಿಷಯಗಳಲ್ಲಿ ಶೋಧಿಸಲ್ಪಟ್ಟನು. ಆತನಿಗೂ ನೋವಾಯಿತು, ಅವಮಾನ ಆಯಿತು, ಒಡೆದರು, ಉಗಿದರು, ಅಬ್ಬ ಏನೋ ಬೇಡ ಬೇಡದ ಮಾತುಗಳಲ್ಲಿ ಬೈದರು. ಆತನು ಅನುಭವ ಮಾಡಿದನು ಎಲ್ಲವನ್ನು. ಇವತ್ತು ನಿಮ್ಮ ಕುರಿತಾಗಿ ನಮ್ಮ ಕುರಿತಾಗಿ ಜನರು ಅಪಹಾಸ್ಯ ಮಾಡುತ್ತಾರೆ. ನಮ್ಮ ನಿರ್ಬಲ ಅವಸ್ಥೆಯನ್ನು ನೋಡಿ ನಗುತ್ತಾರೆ. ಕೆಲವು ಸಾರಿ ನಾವು ಸಂತೋಷ ಪಡುವುದನ್ನು ನೋಡಿ ಅವರು ಅಳುತ್ತಾರೆ. ಆದರೆ ದೇವರು ಆ ರೀತಿಯಾಗಲ್ಲ. ಆತನು ನಮ್ಮ ಅವಸ್ಥೆಯನ್ನ ಅರಿತವನು. ನಿಮ್ಮ ನಿರ್ಬಲತೆ ಏನು, ಬಲಹೀನತೆ ಏನು ಆತನಿಗೆ ಚೆನ್ನಾಗಿ ಗೊತ್ತುಂಟು. ಅದಕ್ಕೆ ಆತನು ಸಜೀವ ದೇವರು, ಕರುಣಾಮಯಿಯಾದ ದೇವರು, ಕೃಪಾಪೂರ್ಣನು, ದಯಾಪರನು, ಆತನು ಉನ್ನತನು ಅಂತ ಹೇಳಿ ನಾವು ಕರೆಯುವುದು. ಬೇರೆಯವ್ರ ರೀತಿಯಲ್ಲಿ ಆತನು ಕಿವಿಡಲ್ಲ, ಕಣ್ಣಿಲ್ಲದೆ ಇಲ್ಲವನಲ್ಲ, ಸುಮ್ಮನೆ ಶಿಲೆಯಾಗಿರುವಂಥವನಲ್ಲ. ಆತನು ಸಜೀವನಾದ ದೇವರು. ಆತನು ನಿಮಗಾಗಿ ನನಗಾಗಿ ಪರಿತಾಪ ಪಡುವಂಥ ದೇವರಾಗಿದ್ದಾರೆ. ನೋಡಿದ್ರ ಇವತ್ತು ಅವರೆಲ್ಲ ಇರುವಂಥವರು ನೋಡಿ ಹೇಳ್ತಾ ಇದ್ದಾರೆ, ಈತನು ಅವನ ಮೇಲೆ ಎಷ್ಟೋ ಮಮತೆ ಇಟ್ಟಿದ್ದನು. ಇವತ್ತು ನಿಮ್ಮ ಮೇಲೆ ನನ್ನ ಮೇಲೆ ದೇವರಿಗೆ ಮಮತೆ ಇಲ್ಲವಾ? ಕೇವಲ ಮಾರ್ತಾ ಮರಿಯಳು ಲಾಜರನವರ ಮನೆ ಮೇಲೆ ಮಾತ್ರವಾ? ಇಲ್ಲ. ಯಾರು ಆತನನ್ನು ಅವರ ಮನೆಯಲ್ಲಿ ಸೇರಿಸಿಕೊಳ್ಳುತ್ತಾರೋ, ಅವರ ಮನದಲ್ಲಿ ತುಂಬಿಸಿಕೊಳ್ಳುತ್ತಾರೋ, ಯಾರು ಆತನನ್ನು ಬಿಡದೆ ಸ್ವೀಕರಿಸುತ್ತಾರೋ, ಸ್ವಾಮಿ ಕೂಡ ಅವರನ್ನು ಬಿಡುವುದಿಲ್ಲ. ಮಾರ್ತಾ ಮರಿಯಳು ಲಾಜರನು ಯಾವಾಗಲೂ ಆತನು ಬಂದರು ಆತನನ್ನ ಮನೆಯಲ್ಲಿ ಸೇರಿಸಿಕೊಂಡು ಆತನ ಪಾದದಲ್ಲಿ ಕುಳಿತುಕೊಂಡು ವಾಕ್ಯಗಳನ್ನು ಕೇಳುತ್ತಾ, ಆತನನ್ನು ಸತ್ಕರಿಸುತ್ತಾ, ಆತನ ಹೇಳಿದ ಮಾತುಗಳಂತೆ ನಡೆದುಕೊಳ್ಳುತ್ತಾ ಜೀವಿಸುತ್ತಿದ್ದಂಥ ಯೌವನ ಪ್ರಾಯದ ಸಹೋದರಿಯರು ಸಹೋದರನು ಆಗಿದ್ದರು. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ಹಾಗೇನೆ ಆತನ ಪಾದದಲ್ಲಿ ಕುಳಿತುಕೊಳ್ಳುವವರಾಗಿ, ನಮ್ಮ ಮನದಲ್ಲಿ ಆತನಿಗೆ ಸ್ಥಾನವನ್ನು ಕೊಟ್ಟವರಾಗಿ, ನಮ್ಮ ಮನೆಯನ್ನು ತೆರೆದುಕೊಟ್ಟವರಾಗಿ ಆತನಿಗೆ ಸ್ಥಾನವನ್ನು ಕೊಟ್ಟಿದ್ದರೆ ಆತನು ನಿಮ್ಮ ಮನೆಯನ್ನ, ನಿಮ್ಮನ್ನು, ನಿಮ್ಮ ಮನೆಯವರನ್ನ, ನಿಮ್ಮ ಅನಾರೋಗ್ಯದ ಸ್ಥಿತಿಯನ್ನ ಕಂಡು ತಡ ಮಾಡಬಹುದೇನೋ, ಆದರೆ ಆತನು ತಡೆಯಾಗಿ ನಿಲ್ಲುವುದಿಲ್ಲ. ಆತ ನಿಮ್ಮನ್ನು ಕೈ ಬಿಡುವುದಿಲ್ಲ, ಆತ ನಿಮ್ಮನ್ನು ಮರೆಯುವುದಿಲ್ಲ. ಲಾಜರ್ನು ಸತ್ತು 3 ದಿನ ಆಗೋಗಿದ್ದರೂ ಕೂಡ Yesu ಸ್ವಾಮಿ ಅವರನ್ನ ಕೈ ಬಿಡಲಿಲ್ಲ.
ದೇವರ ಮಹಿಮೆಯನ್ನ ತೋರ್ಪಡಿಸಿದರು. ಇವತ್ತು ನೀವು ನಾನು ಸ್ವಾಮಿಯನ್ನ ಪ್ರೀತಿಸಿದರೆ, ಆತನಿಗೆ ಸ್ಥಾನವನ್ನು ಕೊಟ್ಟಿದ್ದರೆ, ಆತನ ಮಾತುಗಳಂತೆ ನಾವು ನಡೆದುಕೊಳ್ಳುತ್ತಾ ಇದ್ದರೆ ಆತ ನಮ್ಮನ್ನು ಬಿಟ್ಟುಕೊಡೋದಿಲ್ಲ. ಆತ ನಮ್ಮನ್ನು ಬಿಟ್ಟುಕೊಡೋದಿಲ್ಲ. ತಡವಾಗಬಹುದೇನೋ, ಆತನು ಮರೆ ಮಾಡುವುದಿಲ್ಲ, ಮರೆಯುವುದಿಲ್ಲ. ಆತನು ಬರುತ್ತಾನೆ, ನಿಮಗೆ ಸಹಾಯ ಮಾಡುತ್ತಾನೆ, ನಿಮ್ಮ ಕಣ್ಣೀರನ್ನು ಒರೆಸುತ್ತಾನೆ, ನಿಮ್ಮೊಟ್ಟಿಗೆ ಸೇರಿ ಆತನು ಅಳುತ್ತಾನೆ, ನಿಮ್ಮನ್ನ, ನಿಮ್ಮ ದುಃಖವನ್ನ ಸಂತೋಷವಾಗಿ ಮಾರ್ಪಡಿಸುತ್ತಾರೆ. ಕೇವಲ Yesu ಸ್ವಾಮಿ ಈ ಭಾಗದಲ್ಲಿ ಮಾತ್ರ ಅಲ್ಲ, ನಾವು ನೋಡುತ್ತೇವೆ ಲೂಕನು ಬರೆದ ಸುವಾರ್ತೆಯಲ್ಲಿ 19ನೇ ಅಧ್ಯಾಯ 41ನೇ ವಚನದಲ್ಲಿ, ತರುವಾಯ ಆತನು ಸಮೀಪಕ್ಕೆ ಬಂದಾಗ ಪಟ್ಟಣವನ್ನು ನೋಡಿ ಅದರ ವಿಷಯವಾಗಿ ಅತ್ತು. ಈ ಭಾಗದಲ್ಲಿ ನಾವು ನೋಡುತ್ತೇವೆ, ಇಲ್ಲಿ ಆ ಪಟ್ಟಣವನ್ನು ನೋಡಿ Yesu ಸ್ವಾಮಿ ನೊಂದುಕೊಳ್ಳುತ್ತಾ ಇದ್ದಾರೆ. ಇದರ ವಿಷಯವಾಗಿ ಅತ್ತನು ಎಂದು ಹೇಳುತ್ತಾ ಇದೆ. ಮುಂದೆ ಬರುವಂಥ ಕಾಲದ ಕುರಿತಾಗಿ ನೆನೆದು ಆಗುವಂಥ ಕಷ್ಟ ನಷ್ಟವನ್ನ ಕುರಿತು ಸ್ವಾಮಿ ನೊಂದುಕೊಳ್ಳುತ್ತಾ ಇದ್ದಾರೆ. ಇವತ್ತು ಕೂಡ ನನ್ನ ಪ್ರಿಯ ದೇವಜನವೇ, ಈ ಅಂತ್ಯ ದಿನಗಳ ಕುರಿತಾಗಿ, ಹಿಂಸೆಯ ಕಾಲದ ಕುರಿತಾಗಿ, ಆತನ ಬರೋಣ ಕಾಲದ ಕುರಿತಾಗಿ ತನ್ನ ಮಕ್ಕಳು ಸಿದ್ಧವಾಗಲಿಲ್ಲವಾದರೆ, ತನ್ನ ಭಕ್ತರು, ತನ್ನ ಸಭೆ, ಮೊದಲಗಿತ್ತಿಯಾಗಿರುವ ಸಭೆಯು ಸಿದ್ಧವಾಗದಿದ್ದರೆ ದೇವರು ನೊಂದುಕೊಳ್ಳುವಂಥವರಾಗಿದ್ದಾರೆ. ದೇವರು ಬಹಳ ನೊಂದುಕೊಳ್ಳುವವರಾಗಿದ್ದಾರೆ. ಇವತ್ತು ನಾವು ಸಭೆಯಾಗಿರುವಂಥವರು, ನೀವು ಯಾವ ಸಭೆಗೆ ಸೇರಿದವರಾಗಿರಲಿ, ನೀವು ಯಾವ ಊರಿನವರಾಗಿರ್ರಿ, ನೀವು ಎಂಥ ಪರಿಸ್ಥಿತಿಯಲ್ಲಿರ್ರಿ, ನಾವೆಲ್ಲರೂ ಕ್ರಿಸ್ತನ ಮಕ್ಕಳು, ಮೊದಲಗಿತ್ತಿಯಾಗಿರುವವರು, ಮೊದಲಿಂಗನನ್ನು ಎದುರುಗೊಳ್ಳಲಿಕ್ಕೆ ಸಿದ್ಧವಾಗಬೇಕಾದವರು. ಅದನ್ನು ಬಿಟ್ಟು ಬೇರೆ ಯಾವುದೋ ಕಾರ್ಯಗಳಲ್ಲಿ ಮಗ್ನರಾಗುವುದು ನಮಗೆ ಬೇಕಾಗಿಲ್ಲ. ನನ್ನ ಪ್ರಿಯ ದೇವಜನವೇ, ಸ್ವಾಮಿ ಆತನು ನೋಡುವ ಒಂದು ಪಟ್ಟಣಕ್ಕಾಗಿಯೂ ತಾನು ಪ್ರೀತಿಸಿದವರಿಗಾಗಿಯೂ ಆತನು ನೊಂದುಕೊಂಡು ಒಂದು ವಾಕ್ಯವನ್ನು ನಾವು ನೋಡುತ್ತೇವೆ. Yesu ಸ್ವಾಮಿ ಕೆಲವರು ಅಳುವುದನ್ನು ನೋಡುವಾಗ ಅಲ್ಲಿ ನೋಡುತ್ತೇವೆ, ಮಾರ್ತಳು ಮರಿಯಳು ಅವರು ಅಳುವುದನ್ನು ನೋಡುವಾಗ, ಗೋಳಾಡುವುದನ್ನು ನೋಡುವಾಗ Yesu Christ ರು ಕೂಡ ಅವರ ನೋವನ್ನು ಕಂಡಾಗ ಆತನು ಬಹಳ ನೊಂದುಕೊಂಡು ತತ್ತರಿಸಿ ಹೋದನು ಅಂತ ದೇವರ ವಾಕ್ಯ ಯೋಹಾನ 11ನೇ ಅಧ್ಯಾಯದ ಅದರ 33ನೇ ವಚನದಲ್ಲಿ ನಾವು ಮಧ್ಯದಲ್ಲಿ ಓದುತ್ತೇವೆ. ಆಕೆ ಗೋಳಾಡುವುದನ್ನು, ಆಕೆಯ ಸಂಗಡ ಬಂದ ಯಹೂದ್ಯರು ಗೋಳಾಡುವುದನ್ನು Yesu ಕಂಡಾಗ ಆತ್ಮದಲ್ಲಿ ನೊಂದುಕೊಂಡು ತತ್ತರಿಸಿದನು. ಪ್ರಿಯರೇ, ನಮ್ಮ ದೇವರು ಅನುತಾಪವಿಲ್ಲದವನಲ್ಲ, ಆತನು ಜಡವಾದವನಲ್ಲ, ಕಲ್ಲಾದವನಲ್ಲ, ಸುಮ್ಮನಿರುವವನಲ್ಲ, ಸ್ಪಂದಿಸುವ ದೇವರು. ಆತನು ನಿಮ್ಮ ಪರಿಸ್ಥಿತಿಗಳಿಗೆ ಸ್ಪಂದಿಸುವ ದೇವರಾಗಿದ್ದಾನೆ. ಅದಕ್ಕೆ ಯೋಬನ ಗ್ರಂಥದಲ್ಲಿ 30:25 ಕಷ್ಟಾನುಭವಿಯನ್ನು ಕಂಡು ಅಳುವವನು ದಿಕ್ಕಿಲ್ಲದವನಿಗೆ ದುಃಖಿಸುವವನು ಆಗಿದ್ದೇನಷ್ಟೇ. ಒಬ್ಬನು ಕಷ್ಟದಲ್ಲಿದ್ದಾನೆ ಅಂತ ಹೇಳಿದ್ರೆ ಕೆಲವರು ಜಡವಾಗಿ ನಿಂತು ಬಿಡ್ತಾರೆ, ಸುಮ್ಮನೆ ಕಲ್ಲಿನ ಕಂಬದ ಹಾಗೆ ನಿಂತು ಬಿಡ್ತಾರೆ. ಒಬ್ಬರು ದಿಕ್ಕಿಲ್ಲದೆ ಅಂತ ಹೇಳಿದ್ರೆ ಅವ್ರಿಗೋಸ್ಕರ ದುಃಖಿಸೋದಿಲ್ಲ. ಆದರೆ ನಮ್ಮ ದೇವರು ಆ ರೀತಿ ಆಗಲ್ಲ. ಯೋಬನ ಹೇಳ್ತಾನೆ, ನಾನು ಆ ರೀತಿ ಅಲ್ಲ, ನಾನಾಗಿದ್ದೇನಷ್ಟೇ, ನಾನು ದುಃಖಿಸ್ತೇನೆ, ಯಾರಿಗಾದರೂ ಕಷ್ಟ ಇದ್ದರೆ ನಾನು ಅಳ್ತೇನೆ. ನಮ್ಮ ದೇವರು ಹಾಗೇನೆ ಪ್ರಿಯರೇ, ಸ್ಪಂದಿಸುವ ದೇವರಾಗಿದ್ದಾನೆ. ಆತನು ನಮ್ಮ ಕಣ್ಣೀರನ್ನ ನೋಡುವಂಥ ದೇವರಾಗಿದ್ದಾನೆ. ಇವತ್ತು ನಿಮಗೋಸ್ಕರ ಕಣ್ಣೀರಿಡುವ ಕರ್ತರಿದ್ದಾರೆ, ಸಂತೋಷಿಸಿರಿ. ಮನುಷ್ಯರಂತೂ ನಿಮಗೋಸ್ಕರ ಯಾರು ಅಳದೇ ಇರಬಹುದು. ಆದರೆ ಇಲ್ಲಿ ನಾವು ನೋಡುತ್ತೇವೆ ಈ ಭಾಗದಲ್ಲಿ 11:33 ಮಾರ್ತಾ ಮರಿಯಳಿಗೋಸ್ಕರ ಯಹೂದ್ಯರು ಗೋಳಾಡ್ತಾರೆ, Yesu ಸ್ವಾಮಿ ಗೋಳಾಡ್ತಾನೆ, ತತ್ತರಿಸ್ತಾನೆ, ನೊಂದುಕೊಳ್ತಾನೆ, ಅಳುತ್ತಾನೆ, ಕಣ್ಣೀರಿಡುತ್ತಾನೆ. ಇವತ್ತು ನಿಮಗೋಸ್ಕರವಾಗಿ ಅದೇ ಸ್ವಾಮಿ ಇದ್ದಾರೆ. ನೀವು ಸಂತೋಷಿಸುವುದನ್ನು ಕಾಣ್ತಾರೆ, ದುಃಖಿಸುವಾಗ ನಿಮ್ಮ ಜೊತೆಗೆ ಬರ್ತಾರೆ. ನಿಮ್ಮನ್ನು ಆತನು ಕರುಣಿಸೇ ಕರುಣಿಸುವಂಥ ಕರ್ತನು ಆಗಿದ್ದಾನೆ. ದೇವರು ತಾನೇ ನಿಮಗೂ ನನಗೂ ಆ ರೀತಿಯಾಗಿ ಸಹಾಯ ಮಾಡಲಿ. ನೊಂದಾಗ ನಮ್ಮ ಬಳಿಯಲ್ಲಿರಲಿ, ನಮಗೆ ಸ್ಪಂದಿಸಲಿ, ನಮ್ಮನ್ನು ಆದರಿಸಲಿ. ನಾವು ಸಂತೋಷಿಸುವಾಗಲೂ ಅದನ್ನು ನಾವು ಅನುಭವ ಮಾಡುವಂತೆ ದೇವರು ಕರುಣಿಸಲಿ. ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯೇ, Yesu ಕಣ್ಣೀರಿಟ್ಟನು ಎಂಬ ಪದವು ಅನೇಕರಿಗೆ ತಮಾಷೆಯಾಗಿರಬಹುದು, ಆದರೆ ನಮಗೆ ಅದು ಬಲವಾಗಿದೆ. ಯಾಕೆಂದರೆ ನೀವು ಪ್ರೀತಿಸುವವರ, ಗಮನಿಸುವವರ, ಅಕ್ಕರೆ ತೋರುವವರ, ಯಾರು ನಿಮ್ಮನ್ನು ಸೇರಿಸಿಕೊಂಡು ನಿಮ್ಮ ಪಾದದಡಿಯಲ್ಲಿದ್ದು ನೀವು ಹೇಳಿದ ಹಾಗೆ ಕೇಳುತ್ತಾ ಇರುತ್ತಾರೋ ಅವರಿಗೆ ನೀವೆಂದಿಗೂ ಕೈ ಬಿಟ್ಟು ಹೋಗುವ, ಮರೆತು ಹೋಗುವ, ಕೈ ಬಿಟ್ಟು ಬಿಡುವ ಪರಿಸ್ಥಿತಿಯಲ್ಲಿ ನೀವಿಲ್ಲ. ನೀವು ಕನಿಕರವುಳ್ಳ ದೇವರು, ದಯೆಯುಳ್ಳ ದೇವರು, ಪ್ರೀತಿಯಲ್ಲಿ ಅತಿ ಶ್ರೇಷ್ಠನು, ಪರಾಕ್ರಮಿಯು, ಪರಿಶುದ್ಧನು, ದೇವಾದಿ ದೇವನು, ಉನ್ನತನೂ ಆಗಿದ್ದಿ. ನಿನ್ನ ನಾಮಕ್ಕೆ ಕೋಟಿ ಕೋಟಿ ವಂದನೆಗಳು. ಈ ದಿನ ಈ ನಮ್ಮ ಪ್ರಾರ್ಥನೆಯನ್ನ ನೀವು ಆಲಿಸಿದ್ದೀರೆಂದು ನಂಬುತ್ತಾ ಇದ್ದೇವೆ ಸ್ವಾಮಿ. ಯಾಕೆಂದರೆ ನಮ್ಮ ಪ್ರಾರ್ಥನೆಯನ್ನ ಆಲಿಸುವ ಕರ್ತರು ಇವತ್ತು ಅಪ್ಪ, ನಮ್ಮ ನಿರ್ಬಲಾವಸ್ಥೆಯನ್ನ ನೀನು ನೋಡಿ ಅನುತಾಪವಿಲ್ಲದವನಲ್ಲವಲ್ಲ. ನಮ್ಮ ನಿರ್ಬಲಾವಸ್ಥೆ ನಿಮಗೆ ಗೊತ್ತಿದೆ ಸ್ವಾಮಿ. ಇವತ್ತು ನನ್ನ ಸಹೋದರಿ, ಈ ನನ್ನ ಸಹೋದರನು ಯಾವ ನಿರ್ಬಲಾವಸ್ಥೆಯಲ್ಲಿದ್ದಾರೋ, ಯಾವ ಕಷ್ಟದಲ್ಲಿದ್ದಾರೋ ಅದನ್ನು ನೋಡಿ ನೀವು ಪರಿತಾಪವಿಲ್ಲದವರಲ್ಲ. ನೀವು ಅಂಥ ಪರಿಸ್ಥಿತಿಯಲ್ಲಿ ನನಗೆ ಅದು ಕೊಡು, ಇದು ಕೊಡು, ನೀನು ಹಾಗೆ ಮಾಡು, ಹೀಗೆ ಮಾಡು, ಆಗ ನಾನು ಮಾಡ್ತೇನೆ ಅಂತ ಹೇಳುವ ದೇವರಲ್ಲ. ನೀನು ಪರಿತಾಪವಿಲ್ಲದವನಲ್ಲ, ನೀನು ಪರಿತಾಪವುಳ್ಳವನು. ನೀನು ನಮ್ಮ ನಿರ್ಬಲಾವಸ್ಥೆಯನ್ನು ಅರಿತವನು, ನಮಗಾಗಿ ಅಳುವವನು, ನಮ್ಮ ಕಣ್ಣೀರನ್ನು ಮಾರ್ಪಡಿಸುವವನು, ನಮ್ಮ ಜೀವಿತಗಳನ್ನು ಮಾರ್ಪಡಿಸುವ ದೇವರು ನೀವಾಗಿದ್ದೀರಾ. ನಿಮಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಇವತ್ತು ಈ ನನ್ನ ಸಹೋದರಿ ಸಹೋದರರು ಯಾರು ಇವರಲ್ಲಿ ನಿರ್ಬಲಾವಸ್ಥೆಯಲ್ಲಿ ಬಂದಿದ್ದಾರೋ, ನಿನ್ನ ಬಲಕ್ಕಾಗಿ ಬೇಡುತ್ತಾ ಇದ್ದಾರೋ, ನಿನ್ನ ಸಹಾಯಕ್ಕಾಗಿ ಎದುರು ನೋಡುತ್ತಾ ಇದ್ದಾರೋ, ಇವರ ಮೇಲೆ ಕನಿಕರವನ್ನು ತೋರಿಸು, ನಿನ್ನ ಕೃಪೆಯನ್ನು ತೋರಿಸು, ನಿನ್ನ ದಯೆಯನ್ನು ತೋರಿಸು, ನೀನು ಅವರನ್ನ ಪ್ರೀತಿಸು ಎಂದು ಪ್ರಾರ್ಥಿಸ್ತಾ ಇದ್ದೇವಪ್ಪ. ಅವರ ಕಣ್ಣೀರೆಲ್ಲ ದುಃಖವೆಲ್ಲ ಆನಂದ ಬಾಷ್ಪಗಳಾಗಿ ಸಂತೋಷವಾಗಿ ಮಾರ್ಪಡಲಿ. ಅಳುತ್ತಾ ಬಿತ್ತುವವರು ಆಡುತ್ತಾ ಕೊಯ್ಯುವರು ಎಂದು ಹೇಳಿದ ಹಾಗೆ ಇವರ ಕಣ್ಣೀರೆಲ್ಲ ಮಾರ್ಪಡಿಸುವ ದೇವರು ನೀವಾಗಿದ್ದೀರಾ ಸ್ವಾಮಿ. ಯಾಕೆಂದರೆ ನೀವು ಮಾರ್ಪಡಿಸುವ ದೇವರು, ಸ್ಪಂದಿಸುವ ದೇವರು, ಕನಿಕರಿಸುವ ದೇವರು. ಇವತ್ತು ನಂಬಿ ಪ್ರಾರ್ಥಿಸುತ್ತಿರುವ ಈ ನನ್ನ ಸಹೋದರಿ, ಈ ನನ್ನ ಸಹೋದರನು ಅದನ್ನು ಅನುಭವ ಮಾಡಿ ಈ ವಾರವೆಲ್ಲ, ಈ ತಿಂಗಳಲ್ಲಿ ಇವರ ಜೀವಿತದಲ್ಲಿ ನೀವು ಇವರ ನಿರ್ಬಲಾವಸ್ಥೆಯನ್ನು ಅರಿತು ಇವರ ದುಃಖವನ್ನು ಮಾರ್ತಾ ಮರಿಯಳ ಲಾಜರ್ನ ಸಂತೋಷ ದುಃಖವನ್ನು ಸಂತೋಷ ಮಾಡಿದ ಹಾಗೆ ಸಂತೋಷಪಡಿಸು. Yesuviನ ನಾಮದಲ್ಲಿ ತಂದೆಯೇ, ಆಮೇನ್. Shalom, praise the Lord.